ನಿರ್ಮಲಾ ಸೀತಾರಾಮ್ ಅವರು ಈ ದೇಶದ ಹಣಕಾಸಿನ ಸಚಿವರು ಅವರಿಗೆ ಅವ್ರ ಬಗ್ಗೆ ನಮಗೆಲ್ಲ ಗೌರವ ಇರಬೇಕು ಅದರಲ್ಲಿ ಎರಡನೇ ಮಾತಿಲ್ಲ ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಬಗ್ಗೆ ಅವರು ಮಾತನಾಡೋದಕ್ಕೆ ಮೊದಲು ರಾಜ್ಯಕ್ಕೆ ನಾನೇನು ಕೊಟ್ಟಿದ್ದೇನೆ ಅನ್ನೋದನ್ನು ಅವರು ಹೇಳಬೇಕಾಗ್ತದೆ ಅದರಲ್ಲೂ ವಿಶೇಷವಾಗಿ ಇಲ್ಲಿಂದ ರಾಜ್ಯಸಭಾ ಸದಸ್ಯರಾಗಿ ಹೋಗಿ ಕರ್ನಾಟಕದ ಹಿತವನ್ನು ಕಾಪಾಡೋದಕ್ಕೆ ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ ನಮ್ಮ ರಾಜ್ಯಕ್ಕೆ ಅವರು ಈಗ ಈ ಬಾರಿ ಅಲ್ಲ ಕಳೆದ ಬಾರಿಯೂ ಅಷ್ಟೇ ಹಿಂದೆನೂ ಅಷ್ಟೇ ಏನು ಕೊಡುಗೆ ಕೊಟ್ಟಿದ್ದಾರೆ ಇವತ್ತು ನಾವು ಹೇಳಬೇಕು ಹೌದು ಇದು ನಿರ್ಮಲಾ ಅವರು ಮಾಡಿಕೊಟ್ಟಿದ್ದು ಅಂತ ನಾವು ಹೇಳ್ಕೊಂಡು ಓಡಾಡಬೇಕು ಅಂಥದ್ದು ಏನಾದರೂ ಒಂದು ಕಾರ್ಯಕ್ರಮ ಒಂದು ಯೋಜನೆ ನಮಗೆ ಅವರು ಕೊಟ್ಟಿದ್ದರೆ ನಾನು ಕೂಡ ಅವರನ್ನು ಅಪ್ರಿಷಿಯೇಟ್ ಮಾಡ್ತೀನಿ ಅದರ ಬದಲು ಕರ್ನಾಟಕದಲ್ಲಿ ಈಗಿದೆ ಕರ್ನಾಟಕದಲ್ಲಾಗಿದೆ ಅಂದರೆ ನೀವು ಐದು ಸಾವಿರ ಮುನ್ನೂರು ಕೋಟಿ ನೀವು ಅಪ್ಪರ್ಬದ್ರಾಗ ಹಣ ಕೊಡ್ತೀನಿ ಸೆಂಟ್ರಲ್ ಪ್ರಾಜೆಕ್ಟ್ ಅಂತ ಡಿಕ್ಲೇರ್ ಮಾಡ್ತೀನಿ ಅಂತ ನೀವೇ ಪ್ರಾಜೆ ಬಜೆಟ್ನಲ್ಲಿ ಓದ್ಬಿಟ್ಟೆವು ಅದನ್ನು ಕೊಡದೆ ಹೋದ್ರಲ್ಲ ಇದಕ್ಕೇನು ಉತ್ತರ ಕೊಡ್ತಿದ್ದೀರಿ ನೀವು ಸುಮ್ಮನೆ ಹೇಳೋಕ್ಕೆ ನಮಗೂ ಬರುತ್ತೆ ಅಂತ ಹೇಳಬಾರ್ದು ಯಾಕೆಂದರೆ ನಾವು ರಾಜ್ಯದ ಬಡ ಜನರ ಹಿತದೃಷ್ಟಿಯಿಂದ ನಾವು ಈ ಐದು ಯೋಜನೆಗಳನ್ನು ಮಾಡಿದ್ದೀವಿ ಐದು ಗ್ಯಾರಂಟಿಗಳನ್ನ ನಾವ್ಯಾರೂ ಬೇರೆ ಕಾರಣಕ್ಕೋಸ್ಕರ ಮಾಡಿಲ್ಲ ಆಯಿತು ಅವರು ಅಂದ್ಕೋಬೋದು ರಾಜಕೀಯಕ್ಕೋಸ್ಕರ ಮಾಡಿದ್ದಾರೆ ಅಂತ ಅದರಲ್ಲಿ ತಪ್ಪು ಏನು ಕಾಣಿಸೋದಿಲ್ಲ ಆದರೆ ಇವತ್ತು ಹಳ್ಳಿಗಾಡಿನಲ್ಲಿ ಆ ಹೆಣ್ಣುಮಕ್ಳು ಎರಡು ಸಾವಿರ ರೂಪಾಯಿ ತಗೊಂಡು ಮೊನ್ನೆ ಒಂದು ಒಂದು ಲೇ ಒಂದು ಲೇಡಿ ಒಂದು ಮಹಿಳೆ ತನ್ನ ಮಗಳಿಗೆ ಆ ಹಣ ಹಣನ ಕೂಡಿಟ್ಟುಕೊಂಡು ಕಂಪ್ಯೂಟರ್ ಕೊಡಿಸಿದ್ದಾರೆ ಇಂಥ ಅನೇಕ ಉದಾಹರಣೆಗಳನ್ನು ನಾವು ಹೇಳ್ಬೋದು ಅಂದರೆ ಆ ಕುಟುಂಬ ಹಾಗಾದರೆ ಚೆನ್ನಾಗಿ ಆ ಹೆಣ್ಮಗು ಓದಿ ದೊಡ್ಡವಳು ಆಗಿ ಬಂದರೆ ಅದು ಸರಿ ಇಲ್ವಾ ಇಂಥದ್ದು ನಾವು ಉದ್ದೇಶ ಇಟ್ಕೊಂಡು ನಾವು ಮಾಡಿದ್ದೇವೆ ಅದರಿಂದ ಹಣ ಇಲ್ಲ ಕರ್ನಾಟಕ ಒಂದು ರೀತಿಯಲ್ಲಿ ದಿವಾಳಿ ಆಗಿದೆ ಅಂದ್ರೆ ನೀವು ಮಾಡಿರೋದೇನು ಅಂತ ಪ್ರಶ್ನೆ ಮಾಡಬೇಕಾಗುತ್ತೆ ಅವ್ರಿಗೆ ಕರುನಾಡ ಪ್ರಜಾ ಟೈಮ್ಸ್ ಸದ್ಯದೆ ನಮ್ಮ ನಡೆ